ಒಂಬತ್ತನೇ ವರ್ಷದ ನಾವು ರಥೋತ್ಸವ ಮಾಡ್ತಾ ಇದೀವಿ ಪಂಚಮುಖಿ ಆಂಜನೇಯಂದು. ಭಕ್ತಾದಿಗಳು ಭಾರಿ ಸಂಖ್ಯೆಯಲ್ಲಿ ಬರ್ತಾ ಇದ್ದೀರಾ. ಇದೇ ರೀತಿ ಪ್ರತಿ ವರ್ಷನೂ ತಾವೆಲ್ಲ ಬರ್ಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲ ಪ್ರಾರ್ಥಿಸ್ತೀವಿ. ಇಲ್ಲಿ ಕೌಂಟರ್ ಮಾಡಿದೀವಿ ಎಲ್ಲಾ ವ್ಯವಹಾರಕ್ಕೂ. ದಯವಿಟ್ಟು ಭಕ್ತಾದಿಗಳು ಅಲ್ಲಿ ಕೌಂಟರ್ ಬಂದು ತಮ್ಮ ಕೈಲಾದ ಸಹಾಯ ಮಾಡ್ಬೇಕಂತ ತಮ್ಮನ್ನೆಲ್ಲ ಪ್ರಾರ್ಥಿಸ್ತೇವೆ.
ಪ್ರತಿ ವರ್ಷದಂತೆ ಈ ಈ ವರ್ಷವೂ ಒಂಬತ್ತನೇ ಹನುಮ ಜಯಂತಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನೆರವೇರಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಒಂದು ಶ್ರೀ ಮಾರುತಿ ಸೇವಾ ಸಮಿತಿಯ ಆ, ಸದಸ್ಯರು ಮತ್ತು ಉತ್ಸವ ಸಮಿತಿಯ ಒಂದು ವಾಲಂಟಿಯರ್ಸ್ ಎಲ್ಲ ಸೇರಿ ಎಲ್ಲ ಒಂದು ಈ ಜ್ಯೋತಿ ನಗರದ ಒಂದು ಎಲ್ಲ ಒಂದು ಜ- ಜನಾಂಗ ಸೇರಿ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಇದು- ಇದರಿಂದ ನಾವು ಈ ಒಂದು ಈ ಒಂದು ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ಮಾಡಿದ್ದೇವೆ. ಅದರಿಂದ ನಾವು ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಜನ ಇಲ್ಲಿ ಕಲ್ತಿದ್ದಾರೆ. ಮಕ್ಕಳೆಲ್ಲ ಭಾಗವಹಿಸಿದ್ದಾರೆ, ಎಲ್ಲ ಭಕ್ತಾದಿಗಳು ಭಾಗವಹಿಸಿದ್ದಾರೆ, ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಶ್ರೀ ಪಂಚಮುಖಿ ಆಂಜನೇಯ ದೇವಸ್ಥಾನದ ಒಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಆಚರಿಸ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆಯಿಂದ ಸುಮಾರು ಹನ್ನೊಂದು ಗಂಟೆಯನ್ನು ಸಹ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ವಿ. ಸುಮಾರು ಸಾವಿರಾರು ಜನ ಭಕ್ತರು ಪ್ರಸಾದ ತಗೊಂಡಿದ್ದಾರೆ ಮತ್ತು ಈ ದೇವಸ್ಥಾನಕ್ಕೆ ಹಲವಾರು ಸ- ಜನ ಧನ ಸಹಾಯ ಸಹ ಮಾಡಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ತ- ತಮ್ಮ ತನು ಮನವನ್ನು ಅರ್ಪಿಸಿ ದೇವಸ್ಥಾನ ಅಭಿವೃದ್ಧಿಗಾಗಿ ಎಲ್ಲರೂ ಸಹ ಧನ ಸಹಾಯ ಮಾಡಬೇಕು. ಮತ್ತು ಇವತ್ತೆಲ್ಲ ಜ್ಯೋತಿರ್ನ ನಿವಾಸಿಗಳು ಹಾಗೂ ಜೋ ಅಕ್ಕಪಕ್ಕದ ಎಲ್ಲ ನಗರದ ವಾಸಿಗಳು ಇವತ್ತು ಬಂದಿದ್ದಾರೆ. ಸುಮಾರು ಇವತ್ತು ಹೇಳ್ಬೇಕಂದ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆ ಸ್ಟಾರ್ಟ್ ಆಗಿದ್ದು.
ಪಂಚಮುಖಿ ಗಣ ಆಂಜನೇಯನ ದೇವಸ್ಥಾನದ ಹತ್ರ ನಾನಿದ್ದೇನೆ, ಜ್ಯೋತಿನಗರದಲ್ಲಿರುವಂತಹ ದೇವಸ್ಥಾನ. ಈ ದಿನ ನನಗೆ ಇಲ್ಲಿ ಭಾಗವಹಿಸಿದ್ದು ತುಂಬಾ ಖುಷಿ ಕೊಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಈ ದೇವಸ್ಥಾನ ಮುಂಚೆ ಹೇಗಿತ್ತು, ಈಗ ಅಭಿವೃದ್ಧಿ ತುಂಬಾ ಚೆನ್ನಾಗಿ ಆಗ್ತಾ ಇದೆ. ಇಲ್ಲಿ ಪೂಜಾ ವಾರ್ಷಿಕೋತ್ಸವ ಬಹಳ ಚೆನ್ನಾಗಿ ಅದ್ದೂರಿಯಿಂದ ನಡೀತಾ ಇದೆ. ಸಾವಿರಾರು ಭಕ್ತಾದಿಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಕ್ಯೂನಲ್ಲಿ ನಿಂತ್ಕೊಂಡು ಸ್ವಾಮಿ ದರ್ಶನ ಮಾಡ್ತಾ ಇದ್ದಾರೆ, ಹಾಗೆ ಪ್ರಸಾದ ಸ್ವೀಕಾರ ಮಾಡ್ತಾ ಇದೆ. ಎಲ್ಲವೂ ಅಚ್ಚುಕಟ್ಟಾಗಿದೆ ವ್ಯವಸ್ಥೆ. ಜೊತೆಗೆ ಮಕ್ಕಳ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ಆ ಮಕ್ಕಳ ನೃತ್ಯ ಮತ್ತೊಂದು ತುಂಬಾ ಚೆನ್ನಾಗಿ ನಡೀತಾ ಇದೆ. ಸೊ ಇದನ್ನ ನೋಡ್ಲಿಕ್ಕೆ ಒಂಥರ ಕಣ್ ಸಾಲದು ಅನ್ಸುತ್ತೆ.
ಪ್ರತಿ ವರ್ಷ ಹನುಮ ಜಯಂತಿಯಲ್ಲಿ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರದವರೆಗೂ ಜನಗಳು ಇಲ್ಲಿ ಪ್ರಸಾದ ಸ್ವೀಕರಿಸಿ ಹಾಗೂ ಸಂಜೆ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಅನುಸರಿಸಿ ನೋಡ್ತಾ ಇರ್ತಾರೆ. ಹಾಗಾಗಿ ಸ್ವಾಮಿನೂ ಈ ನಮ್ಮ ಕರ್ನಾ ನಮ್ಮ ತುಮಕೂರು ತುಮಕೂರು ಜಿಲ್ಲೆ ಶಿರಾ ತಾಲೂಕಿನಲ್ಲಿ ಒಂದೇ ಕಡೆ ಇರೋದು. ಹಾಗಾಗಿ ಪಂಚಮುಖಿ ಆಂಜನೇಯ ದರ್ಶನ ಮಾಡಿದರೆ ಭಕ್ತರ ಬೇಡಿಕೆ ಈಡೇರಿಸುವಂಥ ಶಕ್ತಿ ಇದೆ ಸ್ವಾಮಿಯಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಸಮ ಸಮಸ್ತ ಶಿರಾ ಜನತೆಗೆ ತಿಳಿಸಲು ಇಚ್ಛೆ ಪಡ್ತೀವಿ.
ಪಂಚಮುಖಿ ಆಂಜನೇಯ ಸ್ವಾಮಿ ವಿಶೇಷ ಸರ್. ಶನಿವಾರ ಅಷ್ಟೇ ವಿಶೇಷವಾಗಿ ಪೂಜೆ ನಡೆಯುತ್ತೆ. ನಾವು ನಾಲ್ಕೈದು ವರ್ಷದಿಂದ ನಡ್ಕೊಂತ ಇದ್ದೀವಿ. ನಮ್ಗೂ ವಿಶೇಷವಾಗಿ ಒಂದು ಆಧ್ಯಾತ್ಮಿಕವಾಗಿ ಒಂದು ಒಳ್ಳೆಯ ಭಾವನೆ ಐತೆ. ನಮಗೂ ಅಷ್ಟೇ ದೇವರನ್ನೋದು ಒಳ್ಳೇದನ್ನೋದು ಇದು ಮಾಡ್ತಾ ಇದ್ದಾನೆ. ನಾವು ಒಂದು ಇದರಲ್ಲಿ ವರ್ಕ್ ಮಾಡ್ತಾ ಇದೀವಿ. ಒಂದು ವಿಶೇಷವಾಗಿ ಒಂದು ಭಕ್ತಿ ಇದೆ. ಜನಗಳು ಅಷ್ಟೇ ವಿಶೇಷವಾಗಿ ಎಲ್ಲರೂ ಶಿರಾದಲ್ಲಿ ಎಲ್ಲ ಇದಕ್ಕಿಂತ ಶಿರಾದಲ್ಲಿ ಈ ಜಾಗದಲ್ಲಿ ವಿಶೇಷವಾಗಿ ಬರ್ತಾರೆ.
ನನ್ನ ಹೆಸರು ಮಮತಾ ಅಂತ, ಆ, ಇದೇ ಶಿರಾ ನಿವಾಸಿ. ಈ ದೇವಸ್ಥಾನ ಬಂದ್ಬಿಟ್ಟು ಏನು ಪಂಚಮುಖಿ ಆಂಜನೇಯ ದೇವಸ್ಥಾನ ಏನು ಪ್ರಾರಂಭ ಆಗಿ ಇಲ್ಲಿಗೆ ಒಂಬತ್ತು ವರ್ಷ ಆಗಿದೆ. ನಾನು ಸುಮಾರು ಒಂದು ಐದಾರು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾರೆ. ಪ್ರತಿ ವರ್ಷ ಒಂದು ಒಂದು ವರ್ಷಕ್ಕಿಂತ ಒಂದು ವರ್ಷಕ್ಕಿಂತ ಇಂಪ್ರೂವ್ಮೆಂಟ್ ತುಂಬಾ ಚೆನ್ನಾಗಿದೆ. ದೇವ್ರನ್ನ ಸಾಲಾಗಿ ನೋಡೋ ಅಂಥದ್ದು ಇರ್ಬೋದು, ಮತ್ತೆ ಇಲ್ಲಿ ಮಕ್ಳ ಆಕ್ಟಿವಿಟೀಸು ಪ್ರತಿಯೊಂದು ಇಲ್ಲಿ ಅರೇಂಜ್ಮೆಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡ್ಕೊಡ್ತಾ ಇದ್ದಾರೆ.
ಆರ್ ರಮೇಶ್ ರಾವ್ ಅಂತ. ನಾವು ಸಿರಿ ಯೋಗ ಕೇಂದ್ರದ ವತಿಯಿಂದ ಇಲ್ಲಿ ಪ್ರತಿ ವರ್ಷನೂ ಬರ್ತಾ ಇರ್ತೀವಿ ದೇವಸ್ಥಾನಕ್ಕೆ. ಪಂಚಮುಖಿ ಆಂಜನೇಯ ಬಹಳ ಹತ್ತು ವರ್ಷದಿಂದ ನಾವು ಇಲ್ಲಿ ಬಂದು ಪ್ರತಿ ವರ್ಷನೂ ಬಂದು ಇಲ್ಲಿ ದರ್ಶನ ಮಾಡಿ ಭಗವಂತನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾ ಇದ್ದೇವೆ. ಇದೇ ರೀತಿ ಪ್ರತಿ ವರ್ಷನೂ ಜನಸಂಖ್ಯೆ ಹೆಚ್ಚಿನದಾಗಿ ಬರ್ತಾ ಇದ್ದಾರೆ. ಭಗವಂತ ಅವ್ರಿಗೂ ಆಶೀರ್ವಾದ ಮಾಡಿ ಅವರಿಗೆ ಒಳ್ಳೆ ಶಾಂತಿ ನೆಮ್ಮದಿ, ಶಿರಾನಗರಕ್ಕೆ ಒಳ್ಳೆ ಮಳೆ ಬೆಳೆ ಕೊಟ್ಟು ಹರಿಸಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ನಾನು ನಾಗರತ್ನ ಅಂತ ಮಾತಾಡ್ತಾ ಇರೋದು. ಇದು ಶಿರಾದಲ್ಲೇ ಮೊಟ್ಟ ಮೊದಲೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ವಿಶೇಷ ಏನಂದ್ರೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದರಲ್ಲಿ ಪ್ರತಿ ವರ್ಷನೂ ನಾವು ಆರತಿ ಮಾಡ್ತಾ ಇದೀವಿ. ಚೆನ್ನಾಗಿ ಆಗ್ ಬರ್ತಾ ಇದೆ ನಮ್ಗೆ. ಒಂಬತ್ತು ವರ್ಷದಿಂದ ಆರತಿ ಮಾಡ್ಕೊಂತ ಬರ್ತಾ ಇದೀವಿ. ಇದು ಇನ್ನೂ ಜೀರ್ಣೋದ್ಧಾರ ಆಗ್ಬೇಕು. ಜೀರ್ಣೋದ್ಧಾರ ಜೀರ್ಣೋದ್ಧಾರಕ್ಕೋಸ್ಕರ ಎಲ್ಲರೂ ಸಹಕರಿಸ್ಬೇಕು.
ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಬಂದಿದ್ದೇವೆ. ತುಂಬಾ ಚೆನ್ನಾಗಿ ನಡೀತಾ ಇದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಕೊಡ್ತಾ ಇದ್ದಾರೆ. ತುಂಬಾ ಜನಸಂಖ್ಯೆ ಸೇರಿದ್ದಾರೆ. ಹಾಗೆ ಪೂಜಾ ಕಾರ್ಯಕ್ರಮಗಳು ಸಹ ತುಂಬಾ ಚೆನ್ನಾಗಿ ನಡೀತಾ ಇದಾವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರಿಗೆ ತಮ್ಮಲ್ಲಿರುವಂತಹ ತನು ಮನ ಧನಗಳನ್ನ ಅರ್ಪಿಸ್ತಾ ಇದ್ದಾರೆ.
ಮೋದದಿ ನಿನ್ನಯ ಪಾದವ ತೋರು, ಮೋದದಿ ನಿನ್ನಯ ಪಾದವ ತೋರು, ಸಾಧುವಂದಿತನೇ ಆದರದಿಂದಲಿ, ಸಾಧುವಂದಿತನೇ ಆದರದಿಂದಲಿ ಸರಸ್.
ನಂದನ.